ಹಾಲಕ್ಕೆ ನುಡಿದೈತೆ, ಹಾಲಕ್ಕೆ ನುಡಿದೈತೆ. ಈ ವರ್ಷ ಈ ಮನೆಯಲ್ಲಿ ಶುಭ ಕಾರ್ಯ ನಡೀತೈತೆ ಅಂತ ಹಾಲಕ್ಕೆ ನುಡಿದೈತೆ, ಹಾಲಕ್ಕೆ ನುಡಿದೈತೆ, ಹಾಲಕ್ಕೆ ನುಡಿದೈತೆ,
ಸಣ್ಣವ
ಹಾಲಕ್ಕೆ ನುಡಿದೈತೆ, ಹಾಲಕ್ಕೆ ನುಡಿದೈತೆ,
ಸಣ್ಣವ ಎದ್ದು ಹೇಳ್, ಬೆಳಕಾಗೈತಿ. ನೋಡಿ ಗೊರಕೆ ಹಂಗ ಹೊಡ್ಯಾಕತ್ತ ನೋಡಿ ಗುರ್ಬ ನುಂಗ್ಲಿ. ಎದ್ದ ಬಾ, ಬಡ ಬಾ, ಎದ್ ಬಾ ಬಾ ಬೇ ಬಾ ಬುಡ್ ಬುಡ್ಕ ಬಂದ ಬಾ ಬೇ.
ಯಪ್ಪ, ನನ್ನ ಮದ್ವಿ ಮಾಡವಲ್ಲಿ ಬಿಡವಲ್ಲಿ, ಬರೇ ಅಲ್ಲಿ ಬಾ ಇಲ್ಲಿ ಬಾ ಅಂತ ಹಾಲಕ್ಕಿ ಮಾನ್ಯ ಮದ್ವಿ ಮಾಡಂಗ ಅಂತ ನೀ ಏನ್ ಮಾಡ್ದ?
ಹ್ಞೂ ಹೇಳು. ಹಂಗ ಹಂಗಲ್ ಬೇ, ನಮ್ಮ ಮನ್ಯಾಗ ಲಗ್ನ ಆಗಿಲ್ಲ ಅನ್ನೋದು ಅವ್ನ್ಗೆ ಹೆಂಗ್ ಗೊತ್ತ? ನೀವು ತಿಳಿಸಿ ಹೇಳ್ದಂಗ ಹೇಳ ಒಂದಿಟ್ಟು.
ಆಯ್ತಾ, ಇವನರ ಬರಬ್ಬರಿ ಏನಿಲ್ಲ ಕೇಳ.
ಹಾಲಕ್ಕೆ ನುಡಿದೈತೆ, ಹಾಲಕ್ಕೆ ನುಡಿದೈತೆ. ಈ ವರ್ಷ ನೀವು ಮನೆಯಲ್ಲಿ ಶುಭ ಕಾರ್ಯ ನಡೀತೈತೆ ಅಂತ ನಮ್ಮ ಗಣಿ ಈಶ್ವರ ಊರಿನ ದಿಕ್ಕಿನಿಂದ ಹಾಲಕ್ಕೆ ನುಡಿದೈತೆ.
ಶುಭ ಶುಭ ಕಾರ್ಯ ನಡೀಲಿಲ್ಲ ಅಂದ್ರ
ಮುಂದೆ ಗಂಡಾಂತರ ಕಾದೈತೆ ಸ್ವಾಮಿ, ಮುಂದೆ ಗಂಡಾಂತರ ಕಾದೈತೆ.
ನೋಡ್ತಮ್ಮ, ನನ್ನ ಮಗಳು ಕಂಕಣ ಬಗ್ಗೆ ಕೂಡಿ ಬಂದತ್ತಿಲ್ಲ ಮೊದಲು ಹೇಳು. ಸುಳ್ಳ ಹೇಳ ಪುರಾಣ ಹೇಳಕ್ ಹೋಗ್ಬೇಡ ನನಗ.
ನೋಡಿ ಸ್ವಾಮಿ, ನಾನು ಸುಳ್ಳು ಹೇಳಬಹುದು, ಆದ್ರೆ ನನ್ನ ಮೂಕ ಪಕ್ಷಿ ಸುಳ್ಳು ಹೇಳಬಾರದು ಸ್ವಾಮಿ, ಸುಳ್ಳು ಹೇಳಬಾರದು.
ಹ್ಞೂ ಹೇಳ, ಹೇಳ ಬಡ ಬಡ ಹೇಳ, ಹೊತ್ತಿಗೆ ತಗೊಂಡು ಬಡ ಬಡ ಹೇಳ.
ಏನೋ ಆತನಿ ನೋಡ್ತೀನಿ, ಸ್ವಲ್ಪ ಮುಂದಕ್ಕೆ ಬಾ.
ಯಪ್ಪ, ಇವನು ನೋಡ್ತೀನಿ ಅಂತನ.
ನೋಡ್ತಾನಂತಾನ ಗದಬೆ ಬಿಡು.
ಕೈತ ಎಂತ ಅದೃಷ್ಟ ಸ್ವಾಮಿ ಇವಳು.
ಏನು ಅಂತ ಅಂತದ ಏನೈತಪ್ಪ ಅದೃಷ್ಟ ಆಕಿನ ಕೈಯಾಗ?
ಯಾಕ ಯಾರ ಸಾಯ್ತಾರ?
ಏ ಬಂದೆ ಇಟ್ಟಾತನ.
ಎರಡು ಎರಡು ಗಂಡ ನಾಯಿಗಳು ಭಯಂಕರ ಗಂಟು ಬಿದ್ದಾವು. ಅದಕ್ಕೆ ಇವಳನ್ನು ಮದುವೆಯಾಗಕ್ಕೆ ಯಾರು ಮುಂದೆ ಬರ್ತಾನೆ ಇಲ್ಲ.
ಆ ಹೌದು ಹೌದು ತಮ್ಮ, ಹೌದು. ಯಾರು ಗಂಡ ಗಂಟು ಬಿದ್ದಾವ ಅದ ಯಾತ್ರ ಆಗೈತಿ. ಅದು ಹೇಳ, ಯಾವ ಅದನ್ನ ಹೇಳ ಬಡ ಬಡ.
ಸ್ವಾಮ್ಯಾರ ಆದ್ರ ಯಾರ ಮದ್ವಿ ಆಗ್ಬೇಕಂತ ಹೇಳ್ರಿ ಮೊದಲ.
ಹ್ಞೂ ಹೇಳ.
ನೋಡಿ ಸ್ವಾಮಿ, ನಿಮ್ಮ ಮನೆಯಲ್ಲಿ ಯಾರು ಬಾಡಿಗೆ ಬಂದಿದ್ದಾರೆ?
ಹೌದು ಹೌದು, ಬಾಡಿಗೆ ಬಂದಿದ್ದ ಅವ, ಇವ ಅಡಕಾಶಿ ಬಂದಿದ್ದೊಬ್ಬ.
ಹೌದ್ರಿ ಅಪ್ಪ, ಹೌದು.
ಹೌದು, ಅವ ನರ ಹರ್ಕೊಳ ಬಂದಿದ್ದ.
ಬುಡು ಬುಡುಕಲ ಮನೆ ಅವ್ರಿಗೆ ಕೊಟ್ಟಿದ್ವಿ ನಾವು.
ಅವರಿಗೆ ನಿಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡುವುದೊಳ್ಳೆಯದು.
ಮತ್ತೆ ಎರಡನೇದವ ಇನ್ನೊಬ್ಬ ಎರಡು ಸೈಟ್ ಗಂಟು ಬಿದ್ರೆ ಹಾ
ನೀವೇನು ಚಿಂತೆ ಮಾಡಬೇಡಿ, ನಾನೊಂದು ತಾಯ್ತ ರೆಡಿ ಮಾಡಿ ತಂದಿದ್ದೇನೆ, ಅವನಿಗೆ ಕಟ್ಟುತ್ತೇನೆ.
ಹಾ ಕಟ್ ಹಂಗಾರ. ಅದಕ್ಕೆ ಏನೇನು ಖರ್ಚಾಗತ್ತ ಹಂಗಾರ?
ಸ್ವಲ್ಪ ದುಡ್ಡು ಖರ್ಚಾಗುತ್ತದೆ, ಇಲ್ಲ ಅಂದರೆ ನಾನು ಹೇಳಿದ್ದು ತಂದು ಕೊಟ್ಟರೆ ನಿಮಗೆ ತಾಯ್ತ ರೆಡಿ ಮಾಡಿ ಕೊಡುತ್ತೇನೆ.
ಹಾ ಹೇಳ. ಹ್ಞೂ ಏನು ಏನು ತಂದು ಕೊಡ್ಬೇಕಪ್ಪ ನಿನ್ಗೆ ಹೇಳ ಬಡ ಬಡ.
ಐದು ಸೇರು ಅಕ್ಕಿ, ನಾಯಿದು ಲಡ್ಡು, ಬೆಕ್ಕಿಂದು ತೀರ್ಥ ತಂದು ಕೊಟ್ಟರೆ ನಾನು ನಿಮಗೆ ತಾಯ್ತ ಮಾಡಿ ಕೊಡುತ್ತೇನೆ.
ಹಾ ನಾಯಿದು ಲಡ್ಡು ಬೆಕ್ಕಿಂದು ಲಡ್ಡು ಇದು ನಾಟಕ ಹಚ್ಚಿ ಏನ ನಾ ಕಟ್ಟದ ಬಿಡ ಸೀದಾ ಹೇಳ.
ಯಪ್ಪ ಏನಂತ ಸಮಾಧಾನ ಕೇಳ.
ಮತ್ ನೋಡ, ನಾಯಿ ಲೊಟ್ಟು ಬೆಕ್ಕಿನ ಲೊಟ್ಟು ಅಂತ ಹೇಳ್ತಾನೆ. ಏ ಹೇಳ್ದಾರು ಮರ್ಯಾದೆ ಇಲ್ಲ ಏನದು? ಸೀದಾ ಹೇಳ, ಕಟ್ಕೊಂಡ್ಬಿಡ್ತಾನೆ ಮತ್ತೆ ನಾನು. ಅದೇ ಏನ್ ಯಾಕೆ ಖರ್ಚು ಆಗಲ್ಕ ಬಡ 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 ಖರ್ಚಿಂದ ಏಟೇಟ್ ಬರ್ತದ ಬಡ ಬಡ ನಾ ಕೊಟ್ಟ ಬಿಡ್ತೀನಿ ಸದ್ದ ಹೇಳ.
ಯಪ್ಪ ಲಘು ಮಾಡಂತ ಹೇಳ, ನಂಗೆ ತಡ್ಕೊಳಕ್ ಆಗೋವಲ್ದೀಗ.
ನಿಂದ್ರ ಅವ್ನಿಗೆ ತಡ್ಕ ಅಂದ್ರೆ ಹೊದಿಗೆ ತಗೊಂಡು ಹೇಳ್ತಾನೆ.
ನಾವ ಅಲ್ಲ, ನಂಗೆ ತಡ್ಕೊಳಕ್ ಆಗೋವಲ್ದು.
ಬೆಚ್ಚಗ ಮಾಡಕ ಬಂದಿರುವ ಸ್ವಾಮಿ, ಈಗ ನಿಮ್ಮಲ್ಲಿ ಇದ್ದಷ್ಟು ಸಾಧ್ಯ ಐವತ್ತೊಂದು ರೂಪಾಯಿ ಕೊಡಿ. ನಾನು ತಾಯ್ತಾ ರೆಡಿ ಮಾಡಿ ತಂದಿದ್ದೇನೆ, ಅದನ್ನು ಕಟ್ಟುತ್ತೇನೆ.
ಅಯ್ಯೋ ಏ ತಾಮ ಐವತ್ತೊಂದು ರೂಪಾಯಿ ಆಗೋದಿಲ್ಲ, ಐದು ರೂಪಾಯಿ ಕೊಡ್ತಾವ. ಹಂಗೆ ಮಾಡ್ತಿದ್ರೆ ಮಾಡು, ಇದಕ್ಕ ಮನೆಗೆ ಜಾಡಿ ಜಾವ್.
ಐದು ರೂಪಾಯಿಗೆ ಬರುವುದಿಲ್ಲ ಸ್ವಾಮಿ, ಬರುವುದಿಲ್ಲ. ಐವತ್ತೊಂದು ರೂಪಾಯಿ ಕೊಡಿ, ತಾಯ್ತ ಕಟ್ಟುತ್ತೇನೆ.
ಹಾ ನೋಡಿ ನೋಡಿ ಅವ್ನ ಗಂಟ ಐತಲ್ಲಿ.
ಯಪ್ಪ ಕೊಟ್ಬಿಡು, ನಂದು ಮುಂದಕ್ಕೆ ಬರ್ತಾ ಜಲ್ದಿ.
ಹಾ ನೋಡ್ ಹಾಕಿದ ನಾಟಕ ಹೇಳ್ತಾನ. ಆಯ್ತಾ ಬಡ
ಶೆಟ್ರೆ, ನೀವು ಸ್ವಲ್ಪ ಮರಿಗೆ ಹೋಗಿ, ಯಾಕಂದರೆ ನಾನು ತಾಯ್ತ ಕಟ್ಟುವಾಗ ನಿಮ್ಮ ನಾಯಿಯ ಕಣ್ಣು ಆ ತಾಯ್ತರ ಮೇಲೆ ಬೀಳಬಾರದು.
ಮನೆಗೆ ಹೋಗ್ಬೇಕಾ? ಎಲ್ಲ ನೀನು ಕರ್ ಮಾರಿ ಮನೆ
ಅಪ್ಪಾರ ನಮ್ಮ ಅಪ್ಪ ಹೋದ, ಜಲ್ದಿ ಮಾಡ್ ಬರ್ರಿ.
ಏನ್ ಮಾಡ್ಬೇಕ್ರಿ?
ಅಯ್ಯೋ ತೈತೆ ಕಟ್ಟಿ ನಂಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿದೆ.
ಬಾಲಿ, ಸ್ವಲ್ಪ ಮುಂದಕ್ಕೆ ಬಾ, ಎತ್ತು ನಿಂದು ಕಟ್ಟುತ್ತೇನೆ.
ಏನು
ಕೈ ಎತ್ತು ಬಾಲಿ, ಕಟ್ಟುತ್ತೇನೆ. ಏನು ಮೆತ್ತಗದವ್ರಿ ನಿಮ್ಮ ಕೈ, ಹತ್ತಿಯನ್ನಿದ್ದಂಗದಾವು.
ಹಂಗೆ ಯಾಕೆ ಸಾಕತ್ತಿ ಶೆಟ್ ಮೇಲೆ ಬಂದ್ರಂಗ
ಎರಡು ಮಾಡಾಕ ಬಂದೀನಿ.
ಏನ ಅಲ್ಲ, ನನಗೆ ಯಾಕೋ ಇವನ್ ಮೇಲೆ ಡೌಟ್ ಬರಕತ್ತಲ್ಲ. ಅವಾಗ್ಲೇ ಅವ ಬಂದ ನನ್ನ ಮಳ್ಳ ಮಾಡಿ ಮದ್ವೆ ಆಗತ್ತಿಂದಂತೆ ಸುಳ್ಳು ಹೇಳ್ದ. ಇವನು ಏನ ಮನೆ ಸುಳ್ಳು ಹೇಳಕತ್ತಾರ. ಈ ದನಿ ಎಲ್ಲೋ ಕೇಳಿನ, ಯಾರಿರ್ಬೋದು? ಲೇ ನೀ ಯಾರಂತ ನೀನ್ ಹಾಕಿಕಂತ ನನ್ ಗೊತ್ತಾಗ ತಿಳ್ಕೊಂಡು ಈ ನಮ್ಮನೆ ವೇಷ ಹಾಕೊಂಬಂದ್ ಮಳ ಮಾಡ ನೋಡಲೆ, ಮನೆ ಬಿಡುಡಿಗೆ ವೇಷ ಹಾಕೊಂಬಂದ್ ಮಾಡ್ದೆ, ನೀ ಸವಾಲ್ ಮಳ ಮಾಡಕ್ ಬಂದಿ. ಯಪ್ಪ ಬಾ,
ಏನಾತ ಹೇಳ?
ಅವ ಯಾರು ಗೊತ್ತೈತಿಲ್ಲ ನೋಡಲ್ಲ ಕಣ್ ತೆಗೆದು.
ಅದ ನೀನು ನರ ಹೊಡ್ಕೋ ನೀವು
ಹಾ ಡಾಕ್ಟರ್ ಮಾಡ ಸೂಜಿ.
ಸೀದಾ ಕೇಳು. ಅವ ಅವ ಬಂದ ಆಡ್ಕಸಿ ಬಂದ ಸ್ವಾಮಿ ವೇಷ ಹಾಕೊಂಬಂದ, ನೀ ಬಂದಿ ಏನವ ನಮ್ಮ ಮಗಳು ಹೊಡಿಬೇಕಂತ ಮಾಡಿ ಹೆಂಗ್ರಿ? ಯಾವ ಮಗಳ ನಡಿ, ಯಾವ ಯಾರು ಯಾವ ಬೇಕಾಗಿಲ್ಲ.
ಶೆಟ್ರ, ನೀವು ಹೊಡಿಬೇಡ್ರಿ, ಇನ್ನ ನಿಮ್ಮ ಮಗಳ ಕೈಲಿಂದ ಹೊಡೆಸ್ರಿ.
ಹಾ ಮೆತ್ತ ಹತ್ತತ್ತಾವಂದ್ರ.
ಹ್ಮ್ ಬ್ಯಾಡ ಮಾಡ. ಅವ ಸ್ವಾಮಿ ಅವ ಅವ ಆಡ್ಕಾಸಿ ಬಂದ, ಅವನು ಹಂಗ ಮಾಡ್ದ, ಇವನು ಹಂಗ ಮಾಡ್ದ. ನಡಿ, ಅವ್ನು ಬೇರೆ ಕಡೆ ಯಾರು ನೋಡ್ಕೊಂಡು ಮಾಡ ನಡಿ.
ಯಪ್ಪ ಇವ್ರಿಬ್ರು ಹಾಕಿಕತ್ತ ಬೇಡ, ಬೇರೆ ಹುಡುಗರು ಹುಡುಕೊಂಬ ನಾವು.
ಬಾ ಬಾ ಹೋಗು ನಡಿ. ಏ.
ಹೋಲೆ ಶೆಟ್ಟಿ ಹೋಗ, ನೀ ಇಲ್ಲ ಸಮಯ ನೋಡಿ ನಿನ್ನ ಮಗಳಿಗೆ ಚೂಜಿ ಮಾಡಿ ಮುಂದಕ್ಕೆ ತರ್ಲಿಲ್ಲ, ನನ್ನ ಹೆಸರು ನರಹರಿನ ಅಲ್ಲ ಮಗನ.